ಉಮ್ಮತ್ತೂರು ರಾಜೇಶು ಒನ್ ಫಾರ್ಟಿ ಏಟು ಮತ್ತೊಂದು ಮಗದೊಂದರ ಕತೆ ಬೇಡ. ಈಗ ನಿಮ್ಮ ಸರಿ ಸಮಾನದಲ್ಲೇ ಅವೆಲ್ಲ ಸೇರಿಕೊಂಡಿರ್ತಾವಲ್ಲ ಅಲ್ವೇ, ಸರಿ ಸಮಾನ ಕೊಡಿಸ್ಬಿಡ್ರಿ. ಒನ್ ಫಾರ್ಟಿ ಏಟ್ ಅಲ್ಲಿ ಮತ್ತೊಂದಲ್ಲಿ ಮಗದೊಂದಲ್ಲಿ ಇನ್ಯಾವ್ಯಾವ್ದೋ ಇದ್ದದು ಎಲ್ಲ ಅದ್ರೊಳಗೆ ಅಡಕವಾಗ್ಬಿಟ್ಟಿರ್ತಾವೆಲ್ಲ, ಇನ್ಯಾಕೆ ಆ ಥರದ್ದು ಒನ್ ಫಾರ್ಟಿ ಏಟ್ ಕತೆ? ಆ ಒನ್ ಫಾರ್ಟಿ ಏಟ್ ಕೊಡಿಸ್ಲಿಲ್ಲ, ನಲವತ್ತೈದು ಬೇಡಿಕೆ ಇಟ್ಕೊಂಡು ಒಂದು ಬೇಡಿಕೆ ಮಾತ್ರ ವೇತನ ಹೆಚ್ಚಳದು ಚೌಕಾಸಿ ಪದ್ಧತಿ ಮಾಡ್ಕೊ ಬರ್ತಿದ್ರು. ಮತ್ತೆ ಯಾವುದೇ ಬೇಡಿಕೆ ಇವ್ರ ಕೈಯಲ್ಲಿ ಈಡೇರ್ಸೋಕ್ಕಾಗ್ಲಿಲ್ಲ ಅಂತ ತಾನೇ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ನೌಕರರು ನಿಮ್ಗೆ ಬೆಂಬಲ ಕೊಟ್ಟದ್ದು. ಅಲ್ಲಿಂದ ಇಲ್ಲಿ ತನಕ ಏನ್ ಕಿಸಿದ್ರೆ ನಿಮ್ಮ ಅಧ್ಯಕ್ಷ ಏನ್ ಕಿಸ್ತಾ? ಕುಡಿ ನೀರಲ್ಲಿ ಕಡ್ಡಿ ಅಳ್ಳಾಡ್ಸೋ ಕೆಲಸ ಮಾಡೋದು ಒಂದ್ ಬಿಟ್ರೆ ಅವನು, ನಾನು ಹೇಳುವಂಗೆ ಎದ್ದು ಕೈನಾರ ನಿದ್ದೆನೂ ಕೊಡ್ನಾರ ಅಲ್ವೇ? ಇವನ್ ಕೈಲಿ ಸರಿ ಸಮಾನ ಏನ್ ಒಂದೊಂದು ಇವ್ದು ಸರ್ಕಾರಿ ನೌಕರಿ ಆಯ್ತು, ಪೇ ಸ್ಕೇಲು, ಆರನೇ ವೇತನ. ಹಿಂದಿನ ಮೈತ್ರಿ ಸರ್ಕಾರದಲ್ಲಿ ಆರನೇ ವೇತನ ಅಳವಡಿಸ್ಕೋಬೇಕು ಅಂತೇಳಿ ಸರ್ಕಾರ ಬೀಳುತ್ರೊಳಗೆ ಆರು ತಿಂಗಳು ಮೊದಲೇ ಒಂದ ವ್ಯವಸ್ಥಾಪಕ ನಿರ್ದೇಶಕರಿಗೆ ಸಚಿವರ ಮೂಲಕ ಒಂದು ಪತ್ರ ಹೋಗಿತ್ತು. ಅವತ್ತು ಕೈ ಜೋಡಿಸೇ ಹೋದ ಈ ಹಲಾಲ್ ಕೋರ ಅಡ್ನಾಡಿ. ಅವ್ನ್ ಕೈ ಜೋಡಿಸ್ಬಿಟ್ಟಿದ್ರೆ ಆರನೇ ವೇತನದ್ದು ಮತ್ತೊಂದು ಮಗದೊಂದು ಆತರ ಬಂಡವಾಳ ಅವತ್ತೇ ಗೊತ್ತಾಗೋಯ್ತಿತ್ತು. ಮೈತ್ರಿ ಸರ್ಕಾರ ಬೀಳೋಕೆ ಇನ್ನು ಆರು ತಿಂಗಳು ಇತ್ತು ಸಮಯ. ಅಷ್ಟ್ರೊಳಗೆ ಏನೋ ಒಂದು ಇತ್ತೀಶ್ರೀ ಆಗೋದು. ಇಲ್ಲ ಇಲ್ಲ ನಾವು ಗೌರ್ಮೆಂಟ್ ನೌಕರಿನೇ ಕೇಳ್ಬೇಕು ನಮ್ಮ ನೌಕರರು ಅನ್ಕೋ ಕುತ್ಕೊಂಡ. ಈಗ ಎಲ್ಲಿಗ್ ಬತ್ತು? ಈ ನೀವೆಲ್ಲ ಮಾಡಿದಿರಲ್ಲ ಅಧ್ವಾನ. ಆ ಲೋಪರ್ ನನ್ ಮಗ ಯಾವತ್ ನಮ್ಮ ಮಾತ್ ಕೇಳ್ದೆ ಹೋದ, ಒಂದ್ರಿಂದ ಒಂಬತ್ ಬೇಡಿಕೆಗೆ ಹೋಗ್ ಬಿಟ್ ಬಂದ, ಅವತ್ತೇ ಉಗಿದ್ಬಿಟ್ಟು ಅವನ ನಾವು. ಈ ನನ್ ಮಗ ಏನು ಕೊಡ್ಸೋಕಿಲ್ಲ, ಇವ್ನು ಇಷ್ಟ ಬಂದಂಗೆ ಇವನು ಇವನೇ ಏಕ ಚಕ್ರಾಧಿಪತಿ ಹಂಗೆ ಇವ್ನು ಇಷ್ಟ ಬಂದಂಗೆ ಅಜೆಂಡಾಗಳು ಬದಲಾವಣೆ ಮಾಡ್ಕೊಂಡ್ರೆ ಈ ಅಡ್ನಾಡಿ ಹಲಾಲ್ ಕೋರ ಇನ್ನೇನು ಕೊಡ್ಸುದಿಲ್ಲ ಅನ್ಬಿಟ್ಟು ನಾ ಬಿಟ್ಬಿಟ್ಟು ಬಂದ್ಬಿಟ್ಟ ಅವನ. ಇನ್ನೇನ್ ಕೊಡ್ಸ ನೋಡ್ಬಿಡ ಲಾಸ್ಟ್ಗೆ ಅಂತ. ಈಗ ಯಾರು ಅಲ್ಲಿ ಮೂರು ಮೂವತ್ತೊಂದ್ ಜನ ಕಟ್ಕೊಂಡು ಸುಮ್ಮನೆ ಆಡ್ತಾವ್ನೆ. ಈ ಯೋಗ್ಯತೆಗೆ ಬೆಂಕಿ ಹಾಕುರ ಎರಡ್ ಸಾವಿರದ ನಾನೂರು ಜನ ಸೇರ್ತಾರೆ ಅನ್ಬಿಟ್ಟು ಇಪ್ಪತ್ನಾಲ್ಕು ಜನ ಸೇರಿದ್ರಲ್ಲ ನಿಮ್ಮ ಉಪವಾಸ ಸತ್ಯಾಗ್ರಹಕ್ಕೆ, ಅವತ್ತೇ ಅರ್ಥ ಮಾಡ್ಕೊಡ್ಬೇಕಾಯ್ತು, ಅವತ್ತೇ ನಿಮ್ಗೆ ಜ್ಞಾನೋದಯ ಆಗ್ಬೇಕಾಗಿತ್ತು. ನಮ್ಮ ಯೋಗ್ಯತೆ ಇಷ್ಟೇ. ಸುಮ್ಮನೆ ವಾಟ್ಸಾಪಲ್ಲಿ ಆನ್ಲೈನ್ ವೋಟಿಂಗ್ ಹಾಕೊಂಡು, ಆನ್ಲೈನ್ ವೋಟಿಂಗ್ ನಾನು ಹಾಕಿದೆ, ಸರಿ ಸಮಾನ ಬೇಕು ಅನ್ನೋದಕ್ಕೆ ಹಾಕಿದ್ದೆ ನಾನು, ಹೇಳ್ತೀನಿ ಕೇಳಿ. ಅಲ್ಲಿ ಬಂದು ಅರಿಬೇಕಲ್ಲ, ಫ್ರೀಡಂ ಪಾರ್ಕಲ್ಲಿ ಮುಸ್ಕಾರ ಮಾಡಿದಾಗ ಅರಿಬೇಕಲ್ಲ. ಇಪ್ಪತ್ನಾಲ್ಕು ಜನ ಸೇರಿದ್ರಲ್ಲ, ಎರಡು ಡಜನ್ ಜನ, ಅದ್ರಲ್ಲಿ ಇಪ್ಪತ್ತು ಜನ ಹಳೆ ಮಿಷಿನ್ಗಳು ಕೆಲ್ಸಕ್ಕೆ ಬರ್ದೇ ಇರೋರು, ಇನ್ನೊಂದು ನಾಲ್ಕೈದು ಜನ ಸೇರಿದ್ರೇನೋ ಹಾಲಿ ನೌಕರರು. ಅದ್ರ ಮಾಣೆಗಾರು ನೀವು ಎಚ್ಚೆತ್ಕೊಂಡು ಇಲ್ಲ ನಾವು ಜಂಟಿ ಕ್ರಿಯಾ ಸಮಿತಿಯವ್ರ ಜೊತೆಲಿ ಕೈ ಜೋಡಿಸ್ತೀವಿ, ಆದ್ರೂ ನಮ್ದು ಪ್ರಣಾಳಿಕೆಯಲ್ಲಿರೋ ಹೋರಾಟ ಶುರುವಾಯ್ತದೆ. ಆ ಹೋರಾಟ ಶುರುವಾದಾಗ ನೀವು ನಮಗ್ ಬೆಂಬಲ ಕೊಡ್ಬೇಕು ಅಂತ ಜ್ಞಾನೋದಯವಾಗಿ ಪಶ್ಚಾತ್ತಾಪ ಆಗಿ ಬಂದಿರೇನೋ ಅನ್ಕೊಂಡು ನೀವು ಬರೋರಲ್ಲ, ಗೊತ್ತಾಗೋಯ್ತು ನಿಮ್ಗೆ. ಸುಮ್ಮನೆ ಹೇಳ್ತೀರಿ ನಿಮ್ಮ ಅಧ್ಯಕ್ಷ ಪ್ರಣಾಳಿಕೆಯಲ್ಲಿ ಬತ್ತು ಸರ್ಕಾರ ಬರ್ಲಾಗಿ ನಾವ್ ಹೆಂಗೋ ಉಸಿರಾಡ್ತಾವಿ. ಥೂ, ನಿಮ್ ಯೋಗ್ಯತೆಗೆ ಬೆಂಕಿ ಹಾಕೂರ. ಅಲ್ಲಿ ಕುಟ್ಟಿ ಕೇಳಿ ಮೇಜ ಪ್ರಣಾಳಿಕೆ ಜಾರಿ ಮಾಡ್ದಾಗೆ ನಿಮ್ಮ ಮನ್ಸಲ್ಲಿ ಕುಂತಿದ್ರ ನೀವು, ತಲೆ ಕೆಟ್ಟೋಗಿತ್ತೆ. ಏನ ನುಡ್ದಂತೆ ನಡೆದಿರುವುದು ನೀವು. ನಿಮ್ ಗ್ಯಾರಂಟಿಗಳು ಬಂಡವಾಳ ಎಲ್ಲ ಬರ್ತಾವೆ. ಈಗ ಜನ ಇದೇ ಜನ ಚೀ ತೂ ಅಂತ ನಿಮ್ ಗ್ಯಾರಂಟಿಗಳಿಗೆ ಹುಗ್ದು ಉಪ್ಪಿನಕಾಯಿ ಹಾಕ್ತಾವ್ರೆ. ಇದ್ನಾರ ಜಾರಿ ಮಾಡ್ರೋ ನಿಮ್ ಮನಾಳಗುರ ಅಂತ ಅಲ್ಲೋ ಕೇಳ್ರಿ. ಮುಖ್ಯಮಂತ್ರಿ ಮನೆ ಮುಂದೆ, ಸಚಿವರ ಮನೆ ಮುಂದೆ ಪ್ರಣಾಳಿಕೆಯಲ್ಲಿ ಹಾಕ್ಸುವಾಗ ಒಟ್ಟಿಗೆ ಏನ್ ತಿಂದು ಹಾಕ್ಸಿದ್ರಿ? ಜ್ಞಾನ ಇತ್ತೋ ಇರ್ಲಿಲ್ವೋ? ಮಾಡೋಕ್ ಸಾಧ್ಯವೋ ಸಾಧ್ಯ ಆಗ್ಲಿಲ್ವೋ? ಹಿಂದೆ ಇದೇ ಮುಖ್ಯಮಂತ್ರಿಗಳು K S R T C ನೌಕರ ಸರ್ಕಾರಿ ನೌಕರರಾಗಿ ಮಾತಾಡಿ ಮಾಡಿ ಸಾರ್ ಅಂತ ಹೇಳಕ್ ಹೋದಾಗ K S R T C ಅಂತಿದ್ರೆ ಸಂಬಳ ಕೊಡಲ್ವೋ ಅಂದಿದ್ರು. ಎಲ್ಲಾರ್ಗು ಆರನೇ ವೇತನ ಜಾರಿ ಮಾಡಿದವ್ರೆ ಅವತ್ತು. ಈ ಈಗ ಆಡಳಿತ ಪಕ್ಷ ಅದೆಲ್ಲ ಸರ್ಕಾರ ಚುಕ್ಕಾಣಿ ಹಿಡಿದಿರೋದೇ ಅವರಿಗೆ. ಅವತ್ತು ನಮ್ಮನ್ನ ಹೊರಗಿಟ್ರು. ಈಗ ಸರಿ ಸಮಾನ ಹರಿಸ್ತಾರೆ ನಿಮ್ಗೆ. ಸರಿ ಸಮಾನವ ಬೀಜನೂ ಸೇರ್ಸಿ ಒಳಗ್ ತೋರ್ಬಿಡ್ತದಲ್ಲ ನಾಯಿ ಗಂಟುಗಟ್ಲೆ ಬೀಜ ದಪ್ಪ ಆಗ್ಬಿಟ್ಟವಂತೆ ನಾಯಿ ಒಳಕ್ಕೆ ತಳ್ತಿದ್ದಂಗೆ ಬೀಜನೂ. ಅದಕ್ಕೆ ಅದು ಗಂಟುಗಟ್ಲೆ ಅಂಟಾಕೋದು ನಾಯಿಗಳು, ಬೀಜ ದಪ್ಪ ಆಗೋಗಿ ಔಟ್ ಆದ್ಮೇಲೆ ಬೀಜ ಸಣ್ಣಗಾಯ್ತವೆ, ತಿರ್ಗಾ ಈಚೆಗೆ ಬರ್ತದಾಗ. ಹಂಗೆ ನಿಮ್ ಸರಿ ಸಮಾನನೂ ಸಾರಿಗೆ ಸಚಿವರುವೆ ಮುಖ್ಯಮಂತ್ರಿಗಳು ಅವ್ರ ಬೀಜನೂ ಸೇರಿಸಿ ಬಿಡ್ತಾರೆ, ಸರಿ ಸಮಾನವ ಅಳ್ಳಿಸ್ತಾರೆ. ಅದು ಅಳ್ಳಿಸ್ಕೋಕೆ ನೀವು ರೆಡಿ ಇರಿ. ನಮ್ಗೆ ಸರಿ ಸಮಾನ ಬೇಡ, ಲೌಡ ಮತ್ತೊಂದು ಮತ್ತೊಂದು ಬೇಡ. ನಿಮ್ ಯೋಗ್ಯತೆಗೆ ನಿಮ್ಗೆ ಏನಾರ ಮಾಡೋಕಾದ್ರೆ ಮಹಾರಾಷ್ಟ್ರದಲ್ಲಿ ಮಾಡಿದ್ರಲ್ಲ, ನಾಲ್ಕು ವರ್ಷಕ್ಕೊಮ್ಮೆ ಕಡ್ಡಾಯವಾಗಿ ವೇತನ ಪರಿಷ್ಕರಣೆ ಆಗ್ಲೇಬೇಕು ಸಾರಿಗೆ ಸಂಸ್ಥೆ ನೌಕರರಿಗೆ ಅಂತ ಈ ಸರ್ಕಾರದಲ್ಲಿ ಆರ್ಡ್ರು ಮಾಡಿಸ್ಬಿಟ್ಟು ನಿಮ್ಮ ಮನೆ ಹಾಳು ಮಾಡ್ಕೋಗಿ. ಯಾಕೆ ಸುಮ್ಮನೆ ಲಕ್ಷಾಂತರ ರೂಪಾಯಿಯ ಕೋಟ್ಯಾಂತರ ರೂಪಾಯಿ ಸಾರಿಗೆ ಸಂಸ್ಥೆ ನೌಕರರದ ಹಾಳು ಮಾಡ್ಕೊಂಡಿರೋ ನಿಮ್ಮ ಮನಾಳಾಗುರ? ಹೇಳು ನಿಮ್ಮ ಅಧ್ಯಕ್ಷನ್ಗೆ, ಆ ಹಲಾಲ್ ಕೋರನ್ಗೆ. ಮುಗೀತು. ನಮ್ಮ ತಾವತ್ತೆಲ್ಲ ಕೇಳಿರ್ ಹೇಳಿದ್ವಲ್ಲ, ಅದೇನೋ ಫಾರ್ಚುನರ್ ಕಾರ್ ಹೇಳ್ತಿದ್ದಲ್ಲ, ಸಾರಿಗೆ ಸಂಸ್ಥೆ ನೌಕರರೇ ಕೊಡೋರು ಫಾರ್ಚುನರ್ ಕಾರ. ಫಾರ್ಚುನರ್ ಏನು ಇನ್ನೂ ಒಂದು ಕೊಡೋರು, ಈಗ ಯಾವ್ದೋ ಹೊಸಾದ್ ಬಂದದಲ್ಲ ಅದ್ರದ ರೇಂಜ್ ರೋವರ್ನೇ ಕೊಡ್ಸೂರು ಅವನಿಗೆ. ನಮ್ಮಂತೆವ್ರ ಮಾತು ಕೇಳಿದ್ರೆ ಕೇಳದೆ ಹೋದ. ದೇವ್ರು ಒಂದ್ಸಲ ಅವಕಾಶ ಕೊಡ್ತಾನ ಒಬ್ಬನಿಗೆ, ಆಗ ಅವನು ಎಚ್ಚೆತ್ಕೊಲಿಲ್ಲ ಅಂದ್ರೆ ಸರ್ವನಾಶ ಆಯ್ತಾನೆ. ಅದಕ್ಕೆ ಕಾರಣ ಉದಾಹರಣೆ ನಿಮ್ಮ ಅಧ್ಯಕ್ಷನೇ. ಇಲ್ಲ ಮುಗೀತು ಅಧ್ಯಕ್ಷಂದು. ಇನ್ಯಾವ ಬಣ್ಣ ಕಟ್ಟಿದ್ರು ಇಲ್ಲ, ಯಾವ ಸದಾರಾಮಿ ಆಟ ಆಡಿದ್ರು ಅವ್ನು ನಂಬೋ ಸ್ಥಿತಿಲಿ ಸಾರಿಗೆ ಸಂಸ್ಥೆ ನೌಕರರಿಲ್ಲ. ನಾನು ಹೇಳ್ತಾವನಲ್ಲ, ಸರಿ ಸಮಾನ ಮತ್ತೊಂದು ಮಗದೊಂದು ಅಂತ ಏನಾರ ಅಧ್ಯಕ್ಷ ಅವನ ಪಟಾಲಂಗಳು ಡಿಪೋಗಳ ಹತ್ರ ಬಂದ್ಬಿಡ್ಲಿ, ಸರಿ ಸಮಾನ ಮಾಡ್ತೀವಿ ಹೋರಾಟ ಮಾಡ್ತೀವಿ ಅನ್ಬಿಟ್ಟು ಚಡ್ಡಿಗೆ ಇಂಚಾರೆ ಎತ್ಕೋಬೇಕು, ಮುಂಚಾರೆ ಹುಚ್ಚ ಒಯ್ಕೋಬೇಕು, ಪ್ಯಾಂಟು ಗಲೀಜಾಗ್ಬಿಟ್ಟು ಅಲ್ಲೇ ಓಡ್ಬಿಡ್ಬೇಕಾಯ್ತದೆ. ಆ ಮಟ್ಟಿಗೆ ಏಟಾಕು ಕಾಯ್ಕೊ ಕುಂತವ್ರು ನಿಮ್ಗೆ. ಇನ್ನಾದ್ರೂ ಸುಮ್ಮನೆ ಈ ವಾಟ್ಸಾಪ್ ಹೋರಾಟ ಬಿಟ್ಬಿಟ್ಟು ಸುಮ್ಮನೆ ಸಂಘಟನೆಯ ಬರ್ಖಾಸ್ತ್ ಮಾಡ್ಬಿಟ್ಟು ಹೋಗಿ ಕಾಲ ಕಳಿ ಹೋಗಿ. ಯಾಕೆ ಸುಮ್ಮನೆ ಹಿಂಗ್ ಬಾಳ್ಗೆಡ್ಸಿರಿ?